ಗುರುರಧಿಕವೆಂದು ಜಗದಲ್ಲಿ ಸಾರುತಿಹ ನಿಗಮ ಶ್ರುತಿ ಕೇಳಿ ಗುರುವೇ ನಾ ನಿಮ್ಮ ಪದಯುಗವ ಬಣ್ಣಿಪೆನೋ ಕೃಪೆಯಾಗೋ. ಎಲ್ಲ ದೈವಕ್ಕೆ ನಿಮ್ಮ ಮೆಲ್ಲಡಿಯೇ ಘನವೆಂದು ಸೊಲ್ಲಿಗೊಮ್ಮೊಮ್ಮೆ ನುತಿಪೇ ನಾಂ ಗುರುರಾಯ ಸಲೀಲೆಯಿಂದ ಕೃಪೆಯಾಗು. ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ ಸ್ಥಿತಪ್ರಜ್ಞ ಮೌನಯೋಗಿ ಗುರುನಾಥಾರೂಢರ ದಿವ್ಯ ಚರಣಾರವಿಂದಗಳಲ್ಲಿ ಶಿರಬಾಗಿ ಶಿವಯೋಗಿತ್ರಯರ ಪವಿತ್ರ ಚರಣಾರವಿಂದಗಳಿಗೆ ಹಣೆಮಣೆದು ಈ ಅಖಿಲ ಭಾರತ ವೇದಾಂತ ಪರಿಷತ್ತಿನ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ನಿರಾಭಾರಿ ಸದ್ಗುರು ಅಪ್ಪಾಜಿಯವರ ಪವಿತ್ರ ಪಾದಾರವಿಂದಗಳಲ್ಲಿ ಹಣೆಮಣೆದು ಪರಮಪೂಜ್ಯ ಶ್ರೋತ್ರಿಯಂ ಬ್ರಹ್ಮನಿಷ್ಠ ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ, ಚಂದ್ರಶೇಖರ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೂ ವಂದಿಸಿ ಆಸೀನರಾಗಿರತಕ್ಕಂಥ ಸಕಲ ಪರಮಪೂಜ್ಯರ ಶ್ರೀಚರಣಗಳಿಗೆ ಶರಣೆಂದು ಮಾತೆಯವರಿಗೂ ವಂದಿಸಿ ಶ್ರೇಷ್ಠವಾದ ಮಾನವ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕೆಂಬ ಸದ್ಬುದ್ಧಿಯಿಂದ ಸದ್ಗುರುನಾಥನ ಬಳಿಗೆ ಬಂದಿರತಕ್ಕಂಥ ತಮಗೆಲ್ಲರಿಗೂ ನಮನಗಳನ್ನು ಸಲ್ಲಿಸುತ್ತಾ ಪುಣ್ಯಾತ್ಮರೇ, ನಲಿನೀದಲಗತ ಜಲಮತಿ ತರಲಂ ತದ್ವಜ್ಜೀವಿತ ಮತಿಶಯ ಚಪಲಂ ಕ್ಷಣಮಪಿ ಸಜ್ಜನ ಸಂಗತಿರೇಖಾ ಭವತಿ ಭವಾರ್ಣವ ತರಣೇ ನೌಕಾ. ಶಂಕರಾಚಾರ್ಯರು ಹೇಳ್ತಾ ಇದ್ದಾರೆ, ಎಲೆ ಮಾನವನೇ, ಹೇ ಮನುಷ್ಯನೇ, ನಿನ್ನ ಜೀವನ ಜಲಮತಿ ತರಲಂ, ನಿನ್ನ ಜೀವನ ತಾವರೆಯ ಎಲೆಯ ಮೇಲೆ ನಿಂತ ನೀರಿನಷ್ಟು ಅಶಾಶ್ವತವಾಗಿರುವಂಥದ್ದು. ಆ ನೀರಿನ ಹನಿ ಯಾವಾಗ ಜಾರಿ ಹೋಗುತ್ತದ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನಯೌವನಂ ಅಸ್ಥಿರಂ ಪುತ್ರದಾರಾಧ್ಯಂ ಧರ್ಮಕೀರ್ತಿ ದ್ವಯಂ ಸ್ಥಿರಂ ಎಂಬ ಮಾತಿನಂತೆ ನಿನ್ನ ಜೀವನ ಅಶಾಶ್ವತವಾಗಿರುವಂಥದ್ದು. ಅದಕ್ಕೋಸ್ಕರವಾಗಿ ಅದು ನಿಂತ ನೀರಿನಂತೆ ಚಂಚಲ. ಅದಕ್ಕಾಗಿ ಒಂದು ಕ್ಷಣಕಾಲವಾದರೂ ಸತ್ಸಂಗವನ್ನು ಮಾಡು. ಕ್ಷಣಮಪಿ, ಒಂದು ಒಂದು ಕ್ಷಣ ಆದರೂ ಸತ್ಸಂಗವನ್ನು ಮಾಡು. ಕ್ಷಣಕಾಲದ ಸತ್ಸಂಗ ನಿನ್ನನ್ನು ಈ ದುರ್ಧರವಾದಂಥ ಭವನದಿಂದ ಪಾರು ಮಾಡುವಂಥದ್ದಾಗಿದೆ ಅಂತ ಹೇಳ್ತಾರೆ. ಒಂದು ಕ್ಷಣ ಮಾಡಿದ್ರೆ ಅದು ಹೆಂಗೆ ಸಾಧ್ಯ ರೀ ಅಂತಂದ್ರೆ, ನೋಡ್ರಿ, ವಿಷ ಒಂದ ಹಣಿ ಕುಡಿದ್ರು ಮನುಷ್ಯ ಸಾಯ್ತಾನಂತ. ಆ ಒಂದ ಹಣಿ ಅಂತೇಳಿ ವಿಷ ಕುಡಿಯಾಕೈತಿ? ಆಗೋದಿಲ್ಲ, ಹೌದು ಹೌದಿಲ್ಲ? ಒಂದ ಹಣಿ ವಿಷ ಕುಡಿದ್ರು ಸಾಯ್ತಾನ, ಒಂದೇ ಹಣಿ ಅಮೃತ ಕುಡಿದ್ರು ಮನುಷ್ಯ ಅಮರನಾಗ್ತಾನಂತ, ಅಮರನಾಗ್ತಾನಂತ. ಅದಕ್ಕೋಸ್ಕರವಾಗಿ ಕ್ಷಣಕಾಲದ ಸತ್ಸಂಗ ನಿನ್ನನ್ನು ಪಾವನನನ್ನಾಗಿ ಮಾಡುವಂಥದ್ದಾಗಿದೆ. ಅದಕ್ಕೋಸ್ಕರವಾಗಿ ಸತ್ಸಂಗವನ್ನು ಮಾಡು. ಮಹಾನುಭಾವ ಸಂಸರ್ಗ ಕಶನ್ನೋನ್ನತಿಕಾರಕ ರತ್ಯಾಂಬು ಜಹ್ನವಿ ಸಂಗಾತ್ ತ್ರಿದಶೈರಪಿ ವಂದ್ಯತೆ. ಮಹಾತ್ಮರ ಸಂಘ, ಬಲ್ಲವರ ಸಂಘ ಅದು ಏನು ಮಾಡ್ತದೆ ಅಂತಂದರೆ, ದಾರಿಯಲ್ಲಿ ಬಿದ್ದ ಮಳೆಯ ನೀರು ಚರಂಡಿಯ ಮುಖಾಂತರ ಚರಂಡಿಯನ್ನು ಸೇರಿ, ಕಾಲುವೆಯನ್ನು ಸೇರಿ, ಹಳ್ಳವನ್ನು ಸೇರಿ, ಹಳ್ಳದಿಂದ ನದಿಯನ್ನು ಸೇರಿ, ನದಿಯಿಂದ ಸಮುದ್ರವನ್ನು ಸೇರ್ತದ. ಅದು ಸಮುದ್ರನಾಥ ಅಂತ ಅನಿಸ್ಕೊಳ್ತದ. ದೇವಾನು ದೇವತೆಗಳ ಕಡೆಯಿಂದ ಅದು ಪೂಜೆಗೊಳ್ಳುವಂಥದ್ದಾಗಿದೆ. ಯಾವುದು? ಮಹಾತ್ಮರ ಸಂಘ ಅನ್ನುವಂಥದ್ದು. ಇನ್ನೊಂದು ಮಾತಿನಲ್ಲಿ ಹೇಳ್ತಾ ಇದ್ದಾರೆ, ಸಂಸಾರ ವಿಷವೃಕ್ಷಸ್ಯ.
ಈ ಸಂಸಾರ ಜೀವನ ಅನ್ನುವಂಥದ್ದು ವಿಷದ ಗಿಡ ಇದ್ದಂಗ ಅಂತ ಹೇಳ್ತಾ ಇದ್ದಾರೆ ಕವಿಗಳು. ಸಂಸಾರ ವಿಷವೃಕ್ಷಸ್ಯ ದ್ವೇ ಫಲೇ ಹಿ ಅಮೃತೋಪಮೆ ಕಾವ್ಯಾಮೃತ ರಸಸ್ವಾದ ಸಂಗತಿ ಸುಜನೈವ ಸಹ. ಸಂಸಾರವೆಂಬ ವಿಷದ ವೃಕ್ಷದಲ್ಲಿ, ವಿಷದ ಗಿಡದಲ್ಲಿ ಎರಡು ಅಮೃತ ರೂಪವಾದಂಥ ಫಲಗಳಿದ್ದಾವೆ, ಹಣ್ಣುಗಳಿದ್ದಾವೆ. ಯಾವುವು ಅಂತಂದರೆ, ಒಂದು ಕಾವ್ಯಶಾಸ್ತ್ರಗಳನ್ನು ಓದುವುದು, ತಿಳಿಯುವುದು ಒಂದು ಹಣ್ಣು, ಇನ್ನೊಂದು ಸತ್ಸಂಗ ಅನ್ನತಕ್ಕಂಥ ಹಣ್ಣು ಇದೆ. ಅದಕ್ಕಾಗಿ ಜಪ ಕರುಣಕೋ ತಪ ಕರುಣಕೋ ಸಾಧು ಸಂಘ ಸೋಡು ನಕೋ ಅಂತ ಹೇಳ್ತಾರೆ ಮರಾಠಿ ಭಾಷೆಯೊಳಗೆ. ನೀ ಭಾಳ ಜಪ ತಪ ಮಾಡೋದು ಬೇಕಾಗಿಲ್ಲ, ಮಾಡದೇ ಇದ್ರೂ ಅಡ್ಡಿ ಇಲ್ಲ, ಸಂತ ಸಂಘ ಮಾತ್ರ ಬಿಡಬೇಡ. ಟ್ರೈನ್ ಹೋಗುವಾಗ ಯಾವ್ದಾರ ಒಂದು ಡೆಬ್ಬ್ಯಾಗ ಹತ್ತ, ಅದು ಎಲ್ಲಿಗೆ ತಗೊಂಡು ಹೋಗಿ ಎಲ್ಲಿ ಹೋದ್ರೆ ಅಲ್ಲಿ ನಿನ್ನ ಕರ್ಕೊಂಡು ಹೋಗೇ ಹೋಗಿ, ಮುಂದಿನ ಡಬ್ಬ್ಯಾಗಾರ ಹತ್ತು, ಹಿಂದಿನ ಡಬ್ಬ್ಯಾಗಾರ ಹತ್ತು. ಅದಕ್ಕೆ ಸತ್ಸಂಗ ಅನ್ನುವಂಥ ಟ್ರೈನ್ ತಪ್ಪಿಸ್ಕೊಳ್ಬೇಡ ಅಂತ ಅರ್ಥ. ಹಾ, ಅದಕ್ಕಾಗಿ ಧನ ಕನಕ ಸಬಹಿ ಸುಲಭ, ಸಂತ ಸಂಘ ದುರ್ಲಭ ಅಂತ ಹೇಳ್ತಾರ. ನಿನ್ನ ಜೀವನದೊಳಗೆ ನೀ ಏನೆಲ್ಲ ಸಂಪಾದನೆ ಮಾಡಬಹುದು, ಏನು ಧನ ಕನಕ ವಸ್ತ್ರ ವಾಹನ ಬೆಳ್ಳಿ ಬಂಗಾರ ಇವೆಲ್ಲ ನೀ ಸಂಪಾದನೆ ಮಾಡಬಹುದು, ಆದರೆ ಮಹಾತ್ಮರ ಸಂಘ ಸಿಗುವುದು ದುರ್ಲಭ. ಅದಕ್ಕಾಗಿ ಕನಕದಾಸರು ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯೇತಕ್ಕೆ ಅಂತ ಹೇಳಿದ್ರು. ನೀ ಸದಾ ಮಹಾತ್ಮರ ಸಂಘದಾಗಿದ್ದೆ ಅಂತಂದ್ರೆ ನೀ ಅನೇಕ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲೇನು ಮೂಗು ಹಿಡಿದು ಮುಳುಗುವಂಥ ಅವಶ್ಯಕತೆ ಇಲ್ಲ. ಹಿರಿದೊಂದು ಕರ್ಮವನ್ನು ಮಾಡಿ ಹರಿವ ನೀರೊಳಗೆ ಮುಳುಗಿದರೆ ಪಾಪ ಕರಗಲು ಅದೇನು ಎರೆಹೆಂಟೆಯೇ ಸರ್ವಜ್ಞ. ಸರ್ವಜ್ಞ ಕೇಳ್ತಾ ಇದ್ದಾನ, ಅನೇಕ ಪಾಪ ಕರ್ಮಗಳನ್ನು ಮಾಡಿ ಆ ಕ್ಷೇತ್ರಕ್ಕೆ ಹೋದೆ, ಈ ಕ್ಷೇತ್ರಕ್ಕೆ ಹೋದೆ, ಅಲ್ಲಿ ನದಿಯಾಗ ಮುಳು ಮುಳುಗಿ ಎದ್ರ ನಿನ್ನ ಪಾಪ ಕರ್ಗಾಕ ಅದೇನು ಎರೆ ಮಣ್ಣಿನ ಹೆಂಟೆ ಏನೋ ಪಾಪ ದೇಹಕ್ಕೆ ಹತ್ತಿರೋದಿಲ್ಲ, ಅದು ನಿನ್ನ ಅಂತಃಕರಣಕ್ಕೆ ಹತ್ತಿರ್ತದ. ಅದಕ್ಕಾಗಿ ನಿಮ್ಮ ಆತ್ಮರ ಸಂಘ ಮಾಡಿದೆ ಅಂದ್ರೆ ಆ ಪಾಪ ನಾಶ ಆಗ್ತದ. ಗಂಗಾ ಪಾಪಂ ಶಶಿ ತಾಪಂ ದೈನ್ಯಂ ಕಲ್ಪತರುಸ್ತತ ಪಾಪಂ ತಾಪಂ ಚ ದೈನ್ಯಂ ಚ ಹಂತಿ ಸಂತೋ ಮಹಾಶಯ. ಗಂಗಾ ನದಿಯೊಳಗೆ ಮುಳುಗಿದ್ರ ಪಾಪ ಹೋಗ್ತದ ಅಂತ ಹೇಳ್ತಾರ. ಕಲ್ಪವೃಕ್ಷದಿಂದ ನಿನ್ನ ದರಿದ್ರತನ ನಾಶ ಆಗ್ತದ ಅಂತ ಹೇಳ್ತಾರ. ಚಂದ್ರನ ದರ್ಶನದಿಂದ ನಿನ್ನ ತಾಪ ಹೋಗ್ತದ ಅಂತ ಹೇಳ್ತಾರ. ಆದರೆ ಸದ್ಗುರುನಾಥನ ದರ್ಶನದಿಂದ, ಮಹಾತ್ಮರ ದರ್ಶನದಿಂದ ಇವು ಮೂರು ಇವು ಮೂರು ಏಕಕಾಲಕ್ಕೆ ಇವು ನಾಶ ಆಗ್ತಾ ಇದ್ದಾವು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಒಂದು ಕ್ಷಣಕಾಲ ಆದರೂ ಗಂಗಾ, ಯಮುನಾ, ಗೋದಾವರಿ ನದಿಗಳು ಸಹಿತ ಮಹಾತ್ಮರ ಸ್ಪರ್ಶವನ್ನ, ಮಹಾತ್ಮರ ಸಂಘವನ್ನ ಬಯಸ್ತವಂತ, ಅವು ಅಪೇಕ್ಷೆ ಪಡ್ತಾವಂತ ನದಿಗಳು ಸಹಿತ, ಗಂಗಾ, ಯಮುನಾ, ಗೋದಾವರಿ. ಯಾಕ? ಈ ಭೂಮಿ ಮೇಲಿರ್ತಕ್ಕಂಥ ಅನೇಕ ಪಾಪಿ ಜನ ಬಂದು ಬಂದು ಅವುಗಳಲ್ಲಿ ಸ್ನಾನ ಮಾಡಿ ತಮ್ಮ ಪಾಪವನ್ನು ಬಿಟ್ಟು ಹೋಗಿರ್ತಾರ. ಅದಕ್ಕಾಗಿ ಆ ಪಾಪ ಅವಕ್ಕೆ ಭಾರ ಆಗಿರ್ತದ. ಆ ನದಿಗಳು ಅಂತವಂತ ಯಾವಾಗ ಒಬ್ಬ ಮಹಾತ್ಮ, ಸಿದ್ಧಾರೂಢಪ್ಪನಂತ ಒಬ್ಬ ಮಹಾತ್ಮ, ಗರಗದ ಮಡಿವಾಳಪ್ಪನಂತ ಒಬ್ಬ ಮಹಾತ್ಮ, ಶಿವಯೋಗೀಶ್ವರಂತ ಒಬ್ಬ ಮಹಾತ್ಮ, ಅಪ್ಪವರಂತ ಒಬ್ಬ ಮಹಾತ್ಮ ಬಂದ ಯಾವಾಗ ನಮ್ಮಲ್ಲಿ ಪಾದ ತೊಳಿತಾನೋ ಅಂತ ಅಪೇಕ್ಷೆ ಪಡ್ತಾ ಇದ್ದವಂತ ನದಿಗಳೂ ಸಹಿತ ಸತ್ಸಂಗವನ್ನು ಬಯಸ್ತಾ ಇದ್ದವಂತ. ಅದಕ್ಕಾಗಿ ಉತ್ತರ ಪ್ರದೇಶ ಕಡೆ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭ ಮೇಳ ಆಗ್ತಾವ ನೋಡಿರಿಲ್ಲ. ದೇಶ ವಿದೇಶದ ಸಂತ ಮಹಾತ್ ಕೋಟ್ಯಾನುಕೋಟಿ ಸಾಧು ಜನ ಬಂದಿರ್ತಾರಲ್ಲಿ, ಲಕ್ಷಗಟ್ಟಲೆ ಅಲ್ಲ ಕೋಟಿಗಟ್ಟಲೆ ಸಂತ ಮಹಾತ್ಮರು ಬಂದು ನದಿಗಳಲ್ಲಿ ಸ್ನಾನ ಮಾಡಲು ಮಾಡಲಿಕ್ಕೆ ಕಾರಣ ಏನು ಅಂತಂದ್ರೆ ಇದೇ ಕಾರಣ. ಅದಕ್ಕೋಸ್ಕರವಾಗಿ ಕ್ಷಣಕಾಲವಾದರೂ ಒಂದು ಮಹಾತ್ಮರ ಸಂಘವನ್ನು ಮಾಡು. ಬಲ್ಲವರ ಒಡನಾಟ ಬೆಲ್ಲವನ್ನು ಮೆದ್ದಂತೆ, ಅಲ್ಲದಹುದೆಂಬ ಅಜ್ಞಾನಿಗಳ ಒಡನಾಟ ಕಲ್ಲು ಹಾಯ್ದಂತೆ ಸರ್ವಜ್ಞ ಅಂತ ಸರ್ವಜ್ಞ ಹೇಳಿದ. ಒಂದು ಮಾತು ಹೇಳ್ಬೇಕಂದ್ರೆ ಒಂದು ಕ್ಷಣ ಅಂತ ಹೇಳಿದಾರೆ ಇಲ್ಲಿ. ಒಂದು ಕ್ಷಣ ಅನ್ನೋದಕ್ಕೊಂದು ಮಾತು ಹೇಳಿ ನಾ ಮುಗಿಸ್ತೇನೆ. ಕ್ಷಣಕಾಲದ ಸಂಘ ಏನು ಮಾಡ್ತದ ಅಂತಂದ್ರೆ, ಚಲೋ ಒಂದು ಐದುನೂರು ರೂಪಾಯ್ದ ಹೂವಿನ ಮಾಲೆ, ಹೂ ಮಾಲೆ ತಗೊಂಬರ್ತೀರಿ ನೀವು, ಅಪ್ಪವ್ರಿಗೆ ಹಾಕ್ತೀರಿ ನೀವು ಆ ಹೂ ಮಾಲೆ. ಅಪ್ಪವ್ರು ಅದನ್ನು ಮುಟ್ಟುತ್ತಾರೆ, ಮುಟ್ಟಿ ಕೊಡ್ತಾರೆ, ಮತ್ತು ನಿಮಗೆ ಹೊಳ್ಳಿ ಆಶೀರ್ವಾದ ಮಾಡಿ ಸ್ಪರ್ಶ ಆಯಿತು, ಅಪ್ಪವ್ರ ಸ್ಪರ್ಶ ಆಯ್ತು. ಅದಕ್ಕೆ ಅದನ್ನ ಏನು ಮಾಡ್ತೀರಿ? ಉಡಿಯಾಗ ತೊಗೊಂಡು ಹೋಗ್ತೀರಿಲ್ಲ. ಇದು ಆಶೀರ್ವಾದ, ಗುರುಗಳು ಕೊಟ್ಟ ಆಶೀರ್ವಾದ ಅಂತೇಳಿ ಉಡಿಯಾಗ ತೊಗೊಂಡು ಹೋಗಿ ದೇವ್ರ ಜಗಲಿ ಮೇಲೆ ಇಡ್ತೀರಿ ಆ ಹೂ ಮಾಲೆ. ಯಾಕ? ಯಾರ ಸಂಘ ಮಾಡೈತದು? ಅದು ಗುರುವಿನ ಸಂಘ ಮಾಡಿದೆ, ಗುರುವಿನ ಸ್ಪರ್ಶ ಆಗಿದೆ ಅದಕ್ಕೆ. ಅದ ಹೂಮಾಲೆ ಇನ್ನೊಂದು ಕಡೆ ಗೊತ್ತಾತಿಲ್ಲ, ಹಲಿಗೆ ಬಾರಿಸ್ತಾರಲ್ಲ, ಹಾ ಅಲ್ಲಿ ಒಯ್ದು ಆ ಹೂಮಾಲೆ ಹಾಕಿದ್ರಿ ಅಂದ್ರೆ ಅದನ್ನ ನಮ್ಮಂಥ ಸ್ವಾಮಿಗಳು ಯಾರ ತೆಗೆದುಕೊಟ್ಟ ತಗೊಂಡು ಹೋಗ್ತೀರೇನ? ಇಲ್ಲ. ಯಾಕೆ? ಅದು ಯಾರು ಸ್ಪರ್ಶ ಮಾಡೈತದು? ಆ ಅದು ಅಮಂಗಳ ಆಯ್ತು, ಅದು ಶವದ ಸ್ಪರ್ಶ ಮಾಡೈತದು ಒಂದು ಕ್ಷಣಕಾಲ, ಅದನ್ನು ತಗೊಳ್ಳೋದಿಲ್ಲ ನೀವು. ಅದಕ್ಕಾಗಿ ಮಾನವ ಜನ್ಮ ಅನ್ನುವಂಥ ಈ ಹೂಮಾಲೆ ಗುರುಶಾಸ್ತ್ರಾದಿಗಳಿಗೆ ಶರಣಾಗತ ಆಯಿತು ಅಂದ್ರೆ ಇದು ಗುರುವಿಗೆ ಹಾಕಿದಂಗೆ ಈ ಮಾನವ ಜನ್ಮ ಅನ್ನುವಂಥ ಹೂಮಾಲೆ.
ಅದನ್ನು ಬಿಟ್ಟ ಚುಟ್ಟ, ಸಿಗರೇಟ, ಸಿಂಧಿ, ಶೆರೆ, ಇಸ್ಪೇಟ, ಬೀರ್, ಬ್ರ್ಯಾಂಡಿ, ಸ್ಟಾರ್, ಗುಟ್ಕ ಇದ್ರ ಸಂಗ ಮಾಡಿತು ಅಂತಂದ್ರೆ ಈ ಈ ಹೂಮಾಲೆ ತೊಗೊಂಡು ಒಂದು ಹೆಣದ ಮೇಲೆ ಹಾಕಿದಂಗೆ ಆಗ್ತದ. ಅದಕ್ಕಾಗಿ ಕ್ಷಣಮಪಿ ಸಜ್ಜನ ಸಂಗತಿ ರೇಖಾ ಅಂತ ಆಚಾರ್ಯರು ಹೇಳಿದ್ದಾರೆ. ಇದೇ ವಿಷಯವನ್ನು ಮುಂದಿನವರು.